ಯಾರು ಇವನು? ಹೋಗ್ಲಿ ಬಿಡು.
Hi Lucky.
ಯಾರವನು?
ಯಾರೋ ಹೊಸ್ದಾಗಿ ಬಂದಿದ್ದಾರೆ ಪಕ್ಕದ ಮನೆಗೆ, ಬೆಲ್ಲ ಬೇಕು ಅಂದರು ಕೊಟ್ಟೆ.
ಹಿಂಗೆ ಗೊತ್ತಿಲ್ಲದೆ ಇರೋರ ಹತ್ರ, ಯಾರಂದ ಅವ್ರ ಹತ್ರ ಮಾತಾಡೋದು ನಮ್ಗಷ್ಟು ಒಳ್ಳೇದಲ್ಲ, ಗೊತ್ತಾ?
ಅಬ್ಬಾ, ದೊಡ್ಡ ಮನುಷ್ಯ ಹೇಳ್ತಿದ್ದಾನೆ ಕೇಳೆ.
ನಿಜವಾಗ್ಲೂ ಅತ್ತೆ, ಹಿಂಗೇನೆ ರಾವ್ ಅಂಕಲ್ ಮನೇಲಿ ಶುಗರ್ಗೆ ಅಂತ ಬಂದ್ಬಿಟ್ಟು ಸಂಜೆ ಅಷ್ಟರಲ್ಲಿ ಸಾಮಾನೆಲ್ಲ ತುಂಬಿಸ್ಬಿಟ್ರಲ್ಲ.
ಆದರೂ ನಿನ್ನ ಏಜ್ಗೆ ಆಡೋ ಮಾತ್ಗೆ ಸಂಬಂಧ ಇದೆಯೇನೋ?
ಆ.
ಇವನ್ಗೆ ಎಲ್ಲ ಅವರಮ್ಮನ ಹೋಲ್ಕೆನೆ, ನನ್ನ ತಮ್ಮನ ಹೋಲ್ಕೆ ಒಂದೂ ಇಲ್ಲ.
ಸರಿ ಲಕ್ಕಿ, ಹೋಗಿ ಕಿಟ್ಕ್ಯಾಟ್ ತೊಗೊಂಬರ್ತೀಯಾ?
ಅಮ್ಮ, ನಾನಂತೂ ಹೋಗಲ್ಲ. ನಂಗಂತೂ ಕ್ರಿಕೆಟ್ ಮ್ಯಾಚ್ಗೆ ಟೈಮ್ ಆಗ್ತಿದೆ. ನಿಂಗೆ ಈ ಜಸ್ಟ್ ಸೋರೆಕಾಯಿ ಕೊಡಕ್ಕೆ ಬಂದೆ ಅಷ್ಟೇ. Take it.
ಅಲ್ಲ, ನಿಮ್ಮಪ್ಪ ತಗೊಂಬರ್ತಾರಲ್ಲ ಯಾವಾಗಲೂ.
ನಾನೇನೋ ಕಿಟ್ಕ್ಯಾಟ್ ಕೇಳ್ತೀನಿ, ಅವ್ರ ಶಾಪ್ನಲ್ಲಿರೋ ಎಲ್ಲ ಬ್ರ್ಯಾಂಡ್ ತೊಗೊಂಬರ್ತಾರೆ.